ಕೋಡಿ ಕಲ್ಲುಗಳು ಸಾಮಾನ್ಯವಾದ ಈ ಕೋಡಿಗೆ ಅಂತ ಮಾಡಿಸಿದಂತಹ ಕಲ್ಲುಗಳಲ್ಲ. ದೊಡ್ಡಬಳ್ಳಾಪುರದ ಕೋಟೆ, ಮುಸ್ಲಿಮರ ಆಳ್ವಿಕೆಯಲ್ಲಿ ನಾಶವಾದಂತಹ ಕೋಟೆ ಮತ್ತೆ ಆದಿನಾರಾಯಣ ಸ್ವಾಮಿ ದೇವಾಲಯದ ಅವಶೇಷಗಳು, ಅದರ ಕಲ್ಲುಗಳನ್ನ ಬಳಸ್ಕೊಂಡು ಮಾಡಿರುವಂತಹ ಒಂದು ಕೋಡಿ ಇದು. ಗಜಲಕ್ಷ್ಮಿ ಇರುವಂತಹ ಒಂದು ಶಿಲ್ಪ ನೋಡಿ, ಅದು ಗೊತ್ತಾಗುತ್ತೆ ನಿಮಗೆ. ಇವು ಸಾಮಾನ್ಯವಾದ ಕಲ್ಲುಗಳಲ್ಲ, ದೊಡ್ಡಬಳ್ಳಾಪುರದ ಪಾಳ್ಯಗಾರರ ಆಳ್ವಿಕೆಯಲ್ಲಿ ನಿರ್ಮಾಣ ಆದಂತಹ ಕೋಟೆಯ ಕಲ್ಲುಗಳು. ಒಂದೊಂದು ಕಲ್ಲುನು ಸಹ ನಿಮಗೆ ಚರಿತ್ರೆ ಹೇಳುತ್ತೆ. ಹನುಮಂತ ಹಣ್ಣು ತಿಂತ ಇರುವಂತಹದ್ದು ಒಂದು ಅಂತ ಶಿಲ್ಪ. ಈ ಕೋಡಿ ಕಲ್ಲುಗಳಿಗೂ ಒಂದೊಂದು ಕಲ್ಲುನು ಸಹ ನಿಮ್ಗೆ ಚರಿತ್ರೆ ಹೇಳುತ್ತೆ. ಇದು ಯಾವ ರೀತಿ ಅನ್ನೋದು ಹೇಳ್ತೀನಿ ನಾನು. ಈ ಕೋಡಿ ಕಲ್ಲುಗಳು ಸಾಮಾನ್ಯವಾದ ಈ ಕೋಡಿಗೆ ಅಂತ ಮಾಡಿಸಿದಂತಹ ಕಲ್ಲುಗಳಲ್ಲ. ದೊಡ್ಡಬಳ್ಳಾಪುರದ ಕೋಟೆ, ಮುಸ್ಲಿಮರ ಆಳ್ವಿಕೆಯಲ್ಲಿ ನಾಶವಾದಂತಹ ಕೋಟೆ ಮತ್ತೆ ಆದಿನಾರಾಯಣ ಸ್ವಾಮಿ ದೇವಾಲಯದ ಅವಶೇಷಗಳು, ಅದರ ಕಲ್ಲುಗಳನ್ನ ಬಳಸ್ಕೊಂಡು ಮಾಡಿರುವಂತಹ ಒಂದು ಕೋಡಿ ಇದು. ಅದಕ್ಕೆ ಸಾಕ್ಷಿಯಾಗಿ, ಮೂಕ ಸಾಕ್ಷಿಯಾಗಿ ವೇದನೆಯಿಂದ ಹೇಳುವಂಥ ವಿಚಾರ ಇದನ್ನು ತೋರಿಸ್ತೀನಿ ಬನ್ನಿ ನಿಮಗೆ. ಹಾಗೇನೆ ಇವೆಲ್ಲ ಕೋಟೆಯ ಕಲ್ಲುಗಳಿವು. ಇವು ಸಾಮಾನ್ಯವಾದ ಕಲ್ಲುಗಳಲ್ಲ, ದೊಡ್ಡಬಳ್ಳಾಪುರದ ಪಾಳ್ಯಗಾರರ ಆಳ್ವಿಕೆಯಲ್ಲಿ ನಿರ್ಮಾಣ ಆದಂತಹ ಕೋಟೆಯ ಕಲ್ಲುಗಳು. ಆ ಕೋಟೆಯ ಅವಶೇಷಗಳನ್ನೇ ಬಳಸ್ಕೊಂಡು ಈ ಕೋಡಿನ ಮಾಡಿರುವಂಥದ್ದು ನಾವು ನೋಡಿ. ಹೀಗೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ಇದೆ. ಇದೆಲ್ಲ ಕೋಟೆಯ ಕಲ್ಲುಗಳು. ಬನ್ನಿ ನಿಮಗೆ ಆದಿನಾರಾಯಣ ಸ್ವಾಮಿ ಗುಡಿಯ ಅವಶೇಷಗಳು ಸಹ ಇದ್ರ ಒಳಗಡೆ ಸೇರ್ಕೊಂಡಿದೆ, ಅದನ್ನು ತೋರಿಸ್ತೀವಿ ಬನ್ನಿ. ನೋಡಿ, ಇಲ್ಲೊಂದಷ್ಟು ಕಂಬಗಳಿದೆ ನೋಡಿ, ಕಂಬ, ಇಲ್ಲೊಂದು ಕಂಬ ಇದೆ ನೋಡಿ. ಇದು ಒಂದು ಕಂಬ, ಇದು ಒಂದು ಕಂಬ. ಹಾಗೆ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಇದು ಇದೊಂದು ಕಂಬ ಇದೆ ನೋಡಿ, ಹಾಗೆ ಬನ್ನಿ. ಇಲ್ಲೊಂದು ಇಲ್ಲೊಂದು ಕಂಬ ಇದೆ, ಶಿಲ್ಪ ಈ ಕಡೆ ಇದೆ ನೋಡಿ. ಹ್ಮ್ ಬಾ, ಹೀಗೆ ಬಾ, ಹೀಗೆ ಬನ್ನಿ ನೋಡಿ, ಇದು ಗೊತ್ತಾಗುತ್ತೆ. ಬೋಧಿಗೆಯ ಒಂದು ಕಲ್ಲು. ಹ್ಮ್ ಈ ಕಲ್ಲುಗಳೆಲ್ಲ ದೇವಸ್ಥಾನದ ಪಳಿಯುಳಿಕೆಗಳು ನೋಡಿ. ಬನ್ನಿ, ಹೀಗೆ ಬನ್ನಿ. ಇಲ್ಲಿ ದೇವಾಲಯದ ಕಂಬ, ಮುರಿದು ಹಾಕಿರುವಂಥ ಕಂಬ ಇಲ್ಲೊಂದಿದೆ ನೋಡಿ. ಕಂಬದ ವಿನ್ಯಾಸ ನೋಡಿ, ನಿಮಗೆ ಗೊತ್ತಾಗುತ್ತೆ, ಸಮಕಾಲೀನವಾದಂಥ ವಿನ್ಯಾಸಗಳು. ಹೀಗೆ ಬನ್ನಿ, ಇಲ್ಲೊಂದು ಕಂಬ ಇದೆ ನೋಡಿ. ಇದು ನೋಡಿ, ಇಲ್ಲಿ ಬಂದರೆ ಬಹಳ ಮುಖ್ಯವಾದ ಆದಿನಾರಾಯಣ ಸ್ವಾಮಿಯ ಪ್ರವೇಶ ದ್ವಾರದ ಗಜಲಕ್ಷ್ಮಿ ಇರುವಂತಹ ಒಂದು ಶಿಲ್ಪ ನೋಡಿ, ಅದು ಗೊತ್ತಾಗುತ್ತೆ ನಿಮಗೆ.
ಗಜಲಕ್ಷ್ಮಿ ನೋಡಿ, ಅದ್ರ ವಿನ್ಯಾಸ ನೋಡಿ ಹೇಗಿದೆ. ಆ ಕಲ್ಲು ಗೊತ್ತಾಗುತ್ತೆ ನಿಮಗೆ. ಹಾಂ, ಇದು ಲಲಾಟ ಬಿಂಬ, ಲಲಾಟ ಬಿಂಬದ ಒಂದು ಕಲ್ಲು. ಅಂದರೆ ತೋರಣ ಕಟ್ಟುವಂಥ, ತೋರಣಗಲ್ಲು ಅಂತಂದ್ರೆ ತೋರಣ ಕಟ್ಟುವಂಥ ಜಾಗ ಇದು. ನೋಡಿ, ಗೊತ್ತಾಗುತ್ತೆ ಎಷ್ಟು ಸೊಗಸಾಗಿದಂಥದ್ದು ಗಜಲಕ್ಷ್ಮಿ ವಿನ್ಯಾಸ. ಇಲ್ಲಿ ಇದು ಈ ಕಲ್ಲುಗಳೆಲ್ಲ ಸಹ ಅದರದ್ದೇ. ಇಲ್ಲಿರುವಂಥದ್ದು ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಇಲ್ಲೂ ಶಿಲ್ಪ ಇದೆ ನೋಡಿ, ವಿನ್ಯಾಸ ತೋರಿಸೋದು ಇದೆ. ಇಲ್ಲೊಂದಿದೆ ಡಿಸೈನ್ ಆಗಿರುವಂಥದ್ದು. ಪೂರ್ತಿಯಾಗಿ ಕಂಬನೇ ಇದೆ ನೋಡಿ, ಪೂರ್ಣ ಕಂಬ ಕಡೆಯಿಂದ ಪೂರ್ತಿಯಾದಂಥ ಒಂದು ಕಂಬ ಗೊತ್ತಾಗುತ್ತೆ ನೋಡಿ. ಪೂರ್ತಿಯಾಗಿ ಇರುವಂಥ ಕಂಬ ಎರಡು ತುಂಡಾಗಿದೆ, ಮುಂದೆಗಡೆ ಮೇಲ್ಗಡೆ ಇತ್ತು ಅನ್ಸುತ್ತೆ ನೋಡಿ. ಇದೆಲ್ಲ ಆದಿನಾರಾಯಣ ಸ್ವಾಮಿ ದೇವಾಲಯದ ಪಳೆಯುಳಿಕೆಗಳು, ಅವಶೇಷಗಳು ಇದೆಲ್ಲ ಇದಿಷ್ಟು. ಹ್ಮ್ ಇಲ್ಲೂ ಇದೆ ನೋಡಿ, ಇಲ್ಲೊಂದು ಆ ಕಡೆ ಒಂದು ಇದೊಂದು ನೋಡಿ, ಹನುಮಂತ ಹಣ್ಣು ತಿಂತ ಇರುವಂತಹದ್ದು ಒಂದು ಅಂತ ಶಿಲ್ಪ. ಇದು ಸಹ ಆದಿನಾರಾಯಣ ಸ್ವಾಮಿ ದೇವಾಲಯದ ಪಳೆಯುಳಿಕೆನೆ ನೋಡಿ, ಗೊತ್ತಾಗುತ್ತೆ ನಿಮ್ಗೆ. ಇಲ್ಲೊಂದು ಶಿಲ್ಪ ಇದೆ ನಾವು ವಿನ್ಯಾಸ. ಇವೆಲ್ಲಾನು ಸಹ ದೊಡ್ಡಬಳ್ಳಾಪುರದ ಕೋಟೆ ಮತ್ತೆ ಪಾಳೆಗಾರರ ಕುಲದೈವ ಆದಿನಾರಾಯಣ ಸ್ವಾಮಿ ದೇವಾಲಯದ ಪಳೆಯುಳಿಕೆಗಳು, ಅವುಗಳ ಅವಶೇಷಗಳನ್ನ ಬಳಸ್ಕೊಂಡು ನಿರ್ಮಾಣ ಮಾಡಿರುವಂತಹ ಒಂದು ಕೆರೆ ಕೋಡಿ ಜಾಗ ಇದು ನೋಡಿ. ಇದು ಇದು ನಾಗರಕೆರೆಯ ಮತ್ತೊಂದು ತುದಿಯಲ್ಲಿರ್ತಕ್ಕಂಥ ಕೋಡಿ ಇದು. ಇದು ಮುತ್ತೂರು ಗ್ರಾಮ. ಈ ಮುತ್ತೂರಿಗೆ ಮೊಟ್ಟ ಆ ಮೊದಲು ಮುತ್ತೂರು ಅನ್ನೋದಕ್ಕೂ ಮುಂಚೆ ಕೋಡಿ ಮನಗೊಂಡನ ಹಳ್ಳಿ ಅಂತ ಕೂಗ್ತಾ ಇದ್ವಿ ನಾವು. ಈ ಕೋಡಿ ಇರೋದ್ರಿಂದ ಅದು ಅದರ ಹೆಸರು ಮನಗೊಂಡನಹಳ್ಳಿ, ಕೋಡಿ ಮನಗೊಂಡನಹಳ್ಳಿ ಅಂದ್ರೆ ಕೋಡಿಗೆ ಹತ್ರವಾಗಿದ್ದಂತಹ ಮನಗೊಂಡನ ಕೋಡಿ ಮನಗೊಂಡನಹಳ್ಳಿ ಅಂತ ಕೂಗ್ತೀವಿ. ಇವತ್ತು ಮುತ್ತೂರಾಗಿದೆ ಆ ಗ್ರಾಮ. ಆ ಊರ್ಗೆ ಹತ್ರವಾಗಿರ್ತಕ್ಕಂಥ ಕೆರೆ ಕೋಡಿ ಮೇಲಿದ್ದೀವಿ ನೋಡಿ. ಇದು ಕೋಡಿ ಕಲ್ಲುಗಳು, ಇದು ನೀವು ನೋಡ್ಬೋದು ಇಷ್ಟು ಉದ್ದಕ್ಕೂ ಹಾಸಿರೋದು. ಇದು ನಾಗರಕೆರೆಯ ದಂಡೆ ಮೇಲೆ ಇರ್ತಕ್ಕಂಥ ಒಂದು ಶಿಲಾಶಾಸನ ನೋಡ್ಬೋದು. ಇದು ನೂರ ಹತ್ತು ವರ್ಷಗಳ ಹಿಂದಿನ ಶಾಸನ ಇದು, ತೀರಾ ಹಳೆದಲ್ಲ, ನೂರ ಹತ್ತು ವರ್ಷಗಳ ಶಾ ಹಿಂದಿನ ಶಾಸನ. ಮೀನುಗಾರಿಕೆ ಇಲಾಖೆಯ ಆದೇಶ ಹೊರಡಿಸಿರುವಂತಹ ಶಾಸನ. ಏನು ಅಂದ್ರೆ, ಈ ನಾಗಪ್ಪಯ್ಯನ ಕೆರೆಯಲ್ಲಿ ಮೀನುಗಾರಿಕೆನ ನಿಷೇಧಿಸಲ್ಪಟ್ಟಿದೆ, ಯಾರಾದ್ರೂ ಮೀನುಗಾರಿಕೆ ಮಾಡಿದ್ರೆ ಅವ್ರಿಗೆ ಶಿಕ್ಷಾರ್ಹ ಅಪರಾಧ ಆಗುತ್ತೆ ಅನ್ನೋ ಒಂದು ವಿಷಯ ಇರುವಂತ ಒಂದು ಶಿಲಾಶಾಸನ ನೋಡಿ. ಈ ತರದ ಅಪರೂಪ ಶಿಲಾಶಾಸನನ ಒಂದು ಮೀನುಗಾರಿಕೆ ಇಲಾಖೆ ಹಾಕ್ಸಿರೋಂಥದ್ದು ಬಹಳ ಅಪರೂಪ. ನೋಡಿ, ಇದು ಒಂದು ದೊಡ್ಡಬಳ್ಳಾಪುರದಲ್ಲಿ ಉಳ್ಕೊಂಡಿರೋಂಥದ್ದು ನೂರ ಹತ್ತು ವರ್ಷಗಳ ಹಿಂದಿನ ಒಂದು ಶಾಸನ ಇದು. ಇವತ್ತು ಈ ಜಾಗ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೋದು, ದೊಡ್ಡಬಳ್ಳಾಪುರ ಪಟ್ಟಣದ ಜೀವ ನಾಡಿ ನಾಡಿಯಾದಂತಹ ನಾಗರಕೆರೆ ಹತ್ರ ಇದ್ದೀವಿ ನಾವು. ಗೊತ್ತಿರ್ಬೋದು, ನಾಗರಕೆರೆಗೂ ಈ ಬಹಳ ದೊಡ್ಡದಾದಂತ ಒಂದು ಇತಿಹಾಸ ಇದೆ. ಈ ಊರು ಪಟ್ಟಣ ಸ್ಥಾಪನೆ ಆದ ತಕ್ಷಣನೇ ನಾಗರಕೆರೆನೂ ಸಹ ಕಟ್ಟಿರೋಂಥದ್ದು. ನಿಮ್ಗೆ ಗೊತ್ತಿರ್ಬೋದು, ವ್ಯಾಸರಾಯರು ಕೃಷ್ಣದೇವರಾಯನ ರಾಜಗುರುಗಳು ಆಗಿದ್ದಂಥವ್ರು. ವ್ಯಾಸರಾಯರು ಈ ನಾಗರಕೆರೆಯನ್ನ ಕಟ್ಟಿಸಿದ್ದಂಥದ್ದು. ಸಾವಿರದ ಐನೂರ ಹತ್ತರಲ್ಲಿ ವ್ಯಾಸರಾಯರು ಈ ನಾಗರಕೆರೆಯನ್ನ ಕಟ್ಟಿಸ್ತಾರೆ. ಈ ನಾಗರಕೆರೆಗೆ ನಾಗರಕೆರೆಯನ್ನ ಹೆಸರು ಬರೋದಕ್ಕೂ ಒಂದು ದೊಡ್ಡ ಕಾರಣ ಇದೆ. ನಿಮಗೆ ಗೊತ್ತಿರ್ಬೇಕು, ಮಲ್ಲ ಬೈರೇಗೌಡ ಈ ಊರಿನ ಸಂಸ್ಥಾಪಕ ಪಾಳ್ಯಗಾರ, ದೊಡ್ಡಬಳ್ಳಾಪುರದ ಪಾಳ್ಯಗಾರ. ಸಾವಿರದ ಐನೂರ ಹತ್ತರಲ್ಲಿ ಈ ನಗರ ಪಟ್ಟಣ ಪ್ರಾರಂಭ ಆಗಿದ್ದು, ಮತ್ತೆ ಕೋಟೆ ಪೇಟೆ ಬೀದಿಗಳು ಪ್ರಾರಂಭ ಆಗಿದ್ದು, ಅದೇ ಟೈಮಲ್ಲಿ ಈ ಕೆರೆಯನ್ನು ಸಹ ಕಟ್ಟಿದಂತಹ ಒಂದು ದೊಡ್ಡ ಕೆರೆ. ಅವತ್ತಿಂದ ಇದು ದೊಡ್ಡಬಳ್ಳಾಪುರ ಪಟ್ಟಣದ ಒಂದು ಜೀವನಾಡಿಯಾಗಿ ಐನೂರು ವರ್ಷಗಳಿಂದ ಇರುವಂತ ಒಂದು ಕೆರೆ, ಜೀವಂತವಾಗಿರುವಂತ ಕೆರೆ ಇದು ನೋಡ್ಬೋದು.
ವ್ಯಾಸರಾಯರು ನಿಮಗೆ ಗೊತ್ತು, ಕೃಷ್ಣದೇವರಾಯನ ರಾಜಗುರುಗಳು. ದೊಡ್ಡಬಳ್ಳಾಪುರಕ್ಕೂ ಮತ್ತೆ ವ್ಯಾಸರಾಯರಿಗೂ ಅವಿನಾಭಾವದ ಒಂದು ಸಂಬಂಧ ಇದೆ. ವ್ಯಾಸರಾಯರ ಅಣ್ಣ ಒಬ್ರು ಇರ್ತಾರೆ, ಅವರು ಮಧ್ವಪತಿ ದೇವ ಅಂತ ಹೇಳ್ತೀವಿ. ಆ ಅವ್ರ ಅಣ್ಣನಿಗೆ ಒಬ್ಳು ಮಗಳಿರ್ತಾಳೆ, ಅರವಿಂದಾಂಬೆ ಅಂತ. ಆ ಅರವಿಂದಾಂಬೆಯ ಗಂಡನ ಹೆಸರು ನಾಗಪ್ಪಯ್ಯ ಅಂತ. ಅವನು ದೊಡ್ಡಬಳ್ಳಾಪುರದ ಪಾಳ್ಯಗಾರರ ಪ್ರಧಾನ ಮಂತ್ರಿಯಾಗಿರ್ತಾನೆ. ಅವನ ಹೆಸರಲ್ಲಿ ನಾಗಪ್ಪಯ್ಯನ ಕೆರೆಯನ್ನ ಹೆಸರನ್ನ ಇದನ್ನ ಇಟ್ಟಿದ್ದು. ಆ ಹೆಸರೇ ಕ್ರಮೇಣ ಇವತ್ತು ನಾಗರಕೆರೆ ಆಗಿರುವಂಥದ್ದು ನಾವು ನೋಡ್ತೀವಿ. ನಾಗಪ್ಪಯ್ಯ ದೊಡ್ಡಬಳ್ಳಾಪುರದ ಪಾಳ್ಯಗಾರರಿಗೆ ಪ್ರಧಾನ ಮಂತ್ರಿಯಾಗಿದ್ದಂಥವನು. ಅಂದ್ರೆ ವ್ಯಾಸರಾಯರ ಅಣ್ಣನ ಅಳಿಯ ನಾಗಪ್ಪಯ್ಯ. ಅವನು ಮೂಲತಃ ಬಿಜಾಪುರದವನು. ಅಲ್ಲಿಂದ ಇಲ್ಲಿಗೆ ವಲಸೆ ಬಂದು ಅವನು ದೊಡ್ಡಬಳ್ಳಾಪುರದ ಪಾಳ್ಯಗಾರರಿಗೆ ಪ್ರಧಾನ ಮಂತ್ರಿಯಾಗಿ ಇರ್ತಾನೆ. ನಿಮಗೆ ಗೊತ್ತಿರ್ಬೋದು, ವ್ಯಾಸರಾಯರು ಸುಮಾರು ಕೆರೆಗಳನ್ನ ಕಟ್ಟಿಸ್ತಾರೆ. ಅವರು ವಿಜಯನಗರ ಸಾಮ್ರಾಜ್ಯಾದ್ಯಂತ ಅವ್ರು ಎಲ್ಲಿ ಹೋದ್ರೂ ಕೂಡ ಸುಮಾರು ಕೆರೆಗಳನ್ನ ಕಟ್ಟಿಸ್ತಾ ಇರ್ತಾರೆ. ದೊಡ್ಡಬಳ್ಳಾಪುರ ಅರ್ಕಾವತಿ ನದಿ ದಂಡೆ ಮೇಲೆ ಇರ್ತಕ್ಕಂಥ ಒಂದು ದೊಡ್ಡ ಪಟ್ಟಣ ಇದು ಒಂದು ಕಾಲಕ್ಕೆ. ಈ ಅರ್ಕಾವತಿ ಗಾಸ್ಲೆ ಒಳಗಡೆನೆ ಒಟ್ಟು ವ್ಯಾಸರಾಯರು ಮೂವತ್ತೆರಡು ಕೆರೆಗಳನ್ನ ಕಟ್ಟಿಸ್ತಾರೆ. ಅವುಗಳಲ್ಲಿ ಮೂರು ಕೆರೆ ದೊಡ್ಡಬಳ್ಳಾಪುರಕ್ಕೆ ಅಂಟ್ಕೊಂಡಿರುವಂಥದ್ದನ್ನ ನಾವು ನೋಡ್ತೀವಿ. ಒಂದು ಕೆರೆ ಈ ನಾಗಪ್ಪಯ್ಯನ ಕೆರೆ ಅಥವಾ ನಾಗರ ಕೆರೆ ಇವತ್ತಿಂದು, ಇನ್ನೊಂದು ಶಿವಪುರದ ಕೆರೆ. ಅದು ಇದು ಅರ್ಕಾವತಿ ನದಿಯ ಬಲ ದಂಡೆ ಮೇಲೆ ಇರ್ತಕ್ಕಂಥ ಕೆರೆಗಳು, ಆ ಪಟ್ಟಣ ಈ ಪಟ್ಟಣಕ್ಕೆ ಸಂಬಂಧಪಟ್ಟಂತಹ ಕೆರೆಗಳು. ಇನ್ನೊಂದು ಕೆರೆ ಅರಳುಮಲ್ಲಿಗೆ ಕೆರೆ ಅಂತ ಹೇಳ್ತೀವಿ. ನಿಮ್ಗೆ ಗೊತ್ತು, ಹುಲುಕಡಿ ಬೆಟ್ಟದಲ್ಲಿ ತೃಣಾ ನದಿ ಹುಟ್ಟುತ್ತಾ ಇತ್ತು. ಆ ತೃಣಾ ನದಿಗೆ ನೀರು ಪೋಲಾಗ್ದಂಗೆ ಅದಕ್ಕೊಂದು ಅಣೆಕಟ್ಟು ಕಟ್ಟಿ ಕೆರೆ ನಿರ್ಮಾಣ ಮಾಡಿದ್ದು ಅರಳುಮಲ್ಲಿಗೆ ಕೆರೆ. ಅದು ವ್ಯಾಸರಾಯರ ನಿರ್ಮಿತ ಕೆರೆ. ಒಟ್ಟು ವ್ಯಾಸರಾಯರಿಂದ ಇಲ್ಲಿ ಮೂರು ಕೆರೆಗಳು, ಒಂದು ಶಿವಪುರದ ಕೆರೆ, ಈ ನಾಗಪ್ಪಯ್ಯನ ಕೆರೆ, ಮತ್ತೆ ಅರಳುಮಲ್ಲಿಗೆ ಕೆರೆಗಳು ನಿರ್ಮಾಣ ಆಗುವಂಥದ್ದು. ನಾ ನೀವು ನೋಡ್ಬೋದು, ಈಗ ನಾನು ಕೂತಿದ್ದೀನಲ್ಲ, ಇದು ಕಲ್ಲು, ಇದು ನೋಡಿ ನಿಮ್ಗೆ ಕಾಣಿಸುತ್ತೆ ಕಲ್ಲುಗಳು ಇದೆಲ್ಲ. ಇದಿಷ್ಟುನು ನಿಮ್ಗೆ ಗೊತ್ತು. ಈ ಕಲ್ಲುಗಳು ಸಾಮಾನ್ಯವಾದ ಕಲ್ಲುಗಳಲ್ಲ, ಇವು ದೊಡ್ಡಬಳ್ಳಾಪುರದ ಕೋಟೆಯ ಕಲ್ಲುಗಳು. ಕೋಟೆ ನಾಶ ಆದ್ಮೇಲೆ, ಮುಸ್ಲಿಮರ ಆಳ್ವಿಕೆಗೆ ಬಲಿಯಾದ ಮೇಲೆ ಆ ಅವಶೇಷಗಳನ್ನ ಬಳಸ್ಕೊಂಡು, ಕೋಟೆಯ ಅವಶೇಷಗಳು ಇದೆಲ್ಲ, ಈ ಕೋಟೆಯ ಅವಶೇಷಗಳನ್ನ ಬಳಸ್ಕೊಂಡು ಇಲ್ಲಿಂದ ಆ ತುದಿಯಿಂದ ಈ ತುದಿವರೆಗೂ ಒಂದು ಕಿಲೋಮೀಟರ್ದಷ್ಟು ದೂರ ಇರುವಂತ ಅವಶೇಷಗಳು ನೋಡ್ಬೋದು. ಇವೆಲ್ಲ ಕೋಟೆಯ ಅವಶೇಷಗಳು. ಮತ್ತೆ ಅವತ್ತು ದೊಡ್ಡಬಳ್ಳಾಪುರದ ಪಾಳ್ಯಗಾರರ ಕುಲದೈವ ಆದಿನಾರಾಯಣ ಸ್ವಾಮಿ ದೇವಾಲಯದ ಅವಶೇಷಗಳು. ನೀವು ನೋಡ್ಬೋದು, ಈ ಕಲ್ಲುಗಳ ಮಧ್ಯೆನೇ ದೇವಾಲಯದ ಪಳೆಯ ಕಂಬಗಳು ಮತ್ತೆ ಶಿಲ್ಪಗಳು ಎಲ್ಲ ಕಾಣಿಸುತ್ತೆ ನಿಮ್ಗೆ, ಈ ತುದಿಯಿಂದ ಆ ತುದಿವರೆಗೂ ಹೋದ್ರು. ಅದೇ ಆದಿನಾರಾಯಣ ಸ್ವಾಮಿ ದೇವಾಲಯದ ಕಂಬಗಳನ್ನೇ ಬಳಸ್ಕೊಂಡು ಇವತ್ತು ಇಲ್ಲಿ ಆಂಜನೇಯ ದೇವಾಲಯನ ನಿರ್ಮಾಣ ಮಾಡಿರುವಂಥದ್ದು. ಅವತ್ತಿನ ಆರು ಕಂಬಗಳು ಅಥವಾ ಎಂಟು ಕಂಬಗಳು ಇಲ್ಲಿದೆ, ಅವುಗಳನ್ನ ಬಳಸ್ಕೊಂಡು ಈ ಆಂಜನೇಯ ದೇವಾಲಯನ ನಿರ್ಮಾಣ ಮಾಡಿರುವಂಥದ್ದು. ಆ ಆ ಕಂಬಗಳು ಯಾವ ಶೈಲಿಯಲ್ಲಿತ್ತು ಅನ್ನೋದನ್ನ ನೋಡ್ಬೋದು. ಅನ್ನೋದು ಕಂಬಗಳು ಚಿಲ್ಲಾಪಿಲ್ಲಿಯಾಗಿ ಬಿದ್ದಿರುವಂಥದ್ದು ಇವೆಲ್ಲ ನೋಡಿ ಗೊತ್ತಾಗುತ್ತೆ. ಹಾ, ಅಲ್ಲೆಲ್ಲ ಶಿಲ್ಪಗಳಿದೆ ನೋಡೋದ್ರಲ್ಲೆಲ್ಲ.
ಅವು ಹೊಡೆದಾಕೆಲ್ಲ ಇಲ್ಲಿ ತಂದು ಹಾಕಿರೋದು, ಇಲ್ಲಿ ತಂದು ಹಾಕಿರೋದು ಹೊಡ್ದಾಕಿ.
ಹ್ಮ್ ಹಾ ಹ್ಞೂ ನಾಶ ಆದಾಗ ಕಂಬಗಳನ್ನ ಉಳಿಸ್ಕೊಂಡಿದ್ದಾರೆ. ಮಿಕ್ಕಿದ ಕಲ್ಲುಗಳೆಲ್ಲ, ಗೋಡೆ ಕಲ್ಲುಗಳೆಲ್ಲ ಕೆರೆಗೆ ಹಾಕಿದ್ದಾರೆ, ಒಂದಷ್ಟು ತೆಗೆದಿದ್ದಾರೆ.
ಹಾಂ.
ಇವೆಲ್ಲ ಅಷ್ಟೇ, ಇವೆಲ್ಲ ಭೀಮ್ಗಳು.
ಇದೆಲ್ಲ ಆದಿನಾರಾಯಣ ಸ್ವಾಮಿ ದೇವಾಲಯದ ಉಳಿದ ಕಂಬಗಳು. ಈ ಕಂಬಗಳನ್ನೇ ಬಳಸ್ಕೊಂಡು ಇವತ್ತಿನ ಆಂಜನೇಯ ದೇವಾಲಯನ ನಿರ್ಮಾಣ ಮಾಡಿರುವಂತದ್ದು. ಇದು ನೋಡಿ ಶೈಲಿ ನೋಡಿ, ವಿಜಯನಗರ ಶೈಲಿಯಲ್ಲಿ ಇರ್ತಕ್ಕಂತಹ ಕಂಬಗಳು ನೀವು ನೋಡ್ಬೋದು. ಬೋಧಿಗೆ, ಪುಷ್ಪ ಬೋಧಿಗೆ ಅಂತ ಕೂಗ್ತೀವಿ ಇದನ್ನ, ಪುಷ್ಪ ಬೋಧಿಗೆ ಕಂಬಗಳು. ಹ್ಮ್ ಇದೆಲ್ಲ ನೋಡ್ಬೋದು. ಈ ಕಂಬಗಳ ನಾಲ್ಕು ಕಡೆ ಶಿಲ್ಪಗಳಿರುವಂತದ್ದನ್ನ ನೋಡ್ಬೋದು. ಇಲ್ಲಿ ನೋಡಿ ಮುನಿಗಳು, ನರಸಿಂಹ ಈ ಕಡೆ ಬಂದ್ರೆ ಗೊತ್ತಾಗುತ್ತೆ, ನೃತ್ಯಗಾರ್ತಿ ಇರುವಂತದ್ದು ಒಂದಷ್ಟು ಗೊತ್ತಾಗುತ್ತೆ. ಈ ಕಡೆ ಬಂದ್ರೆ ಇಲ್ಲೊಂದಷ್ಟು ಡಿಸೈನ್ಸ್ ಇದೆ ನೋಡಿ. ಹನುಮಂತ ಹಣ್ಣು ತಿಂತಿರೋಂಥದ್ದು, ಇಲ್ಲೊಂದಷ್ಟು ಶಿಲ್ಪಗಳಿದೆ. ನಾಗಬಂಧ. ಹೀಗೆ ಬಂದ್ರೆ ಇನ್ನೊಂದಷ್ಟು ಇಲ್ಲಿ ನೋಡಿ, ಇಲ್ಲಿ ನೋಡಿ ವೀರಭದ್ರ, ವೀರಭದ್ರನ ಶಿಲ್ಪ, ಭೈರವನ ಶಿಲ್ಪ, ಭೈರವ, ಋಷಿ ಮುನಿಗಳು ಎಲ್ಲ ಇವೆಲ್ಲ ಸಾಮಾಜಿಕ ಜೀವನಕ್ಕೆ ಸಂಬಂಧಪಟ್ಟಂತಹ ಶಿಲ್ಪಗಳು ಅಂತ ಗೊತ್ತಾಗುತ್ತೆ. ಯೋಗಾಸನದ ಭಂಗಿ ನೋಡಿ, ಇವತ್ತಿಗೂ ಯೋಗಾಸನ ಯಾವ ತರ ಮಾಡ್ತಾ ಇದ್ರು, ಯೋಗ ಭಂಗಿ ಆ ತರದೊಂದು ಬಸವ ಯಾಳಿ ಶಿಲ್ಪ ಇದೆ. ಬೋಧಿಗೆ ನೋಡಿ, ಪುಷ್ಪ ಬೋಧಿಗೆ ಅಂತ ಹೇಳ್ತೀವಿ. ಹೂವಿನ ಆಕಾರದಲ್ಲಿ ಹೂವು ಬಾರ್ಲು ಮಲ್ಕೊಂಡು, ಕಮಲದ ಹೂವು ಬಾರ್ಲು ಮಲಗಿರೋದು ಇದೆಲ್ಲ ನೋಡಿ ಗೊತ್ತಾಗುತ್ತೆ. ಅದು ವಿನ್ಯಾಸಗಳು ಹೇಗಿದೆ. ಇಲ್ಲೊಂದಷ್ಟು ಶಿಲ್ಪಗಳಿದೆ ನೋಡಿ. ನೃತ್ಯಗಾರ್ತಿ, ಗಿಳಿ, ಪೂರ್ಣ ಕುಂಭ ಮತ್ತೆ ಗಿಳಿಗಳ ಚಿತ್ರ. ಕಂಬದ ವಿನ್ಯಾಸ ನೋಡಿ, ಸಮಕಾಲೀನ ವಿಜಯನಗರ ಕಾಲದ ಕಂಬಗಳು ಇವೆಲ್ಲ ಇದು ಗೊತ್ತಾಗುತ್ತೆ ನಿಮ್ಗೆ. ಯಾಳಿ ಶಿಲ್ಪ ಹಿಂಗೆ ಅಂದ್ರೆ ಇಲ್ಲೊಂದಷ್ಟು ವಿನ್ಯಾಸಗಳಿದೆ.
ಇಲ್ಲೊಂದಷ್ಟಿದೆ ನೋಡಿ. ಇದು ನಾಗಬಂಧ, ಬೇಟೆಗಾರ, ಬಿಲ್ಲು ಬಾಣ ಎಲ್ಲ ಇಟ್ಕೊಂಡಿರುವಂಥದ್ದು ನೋಡಿ. ಯಾಳಿಯ ಶಿಲ್ಪ, ಭಕ್ತನೊಬ್ಬ ಶಿಲ್ಪ, ನೃತ್ಯಗಾರ ಒಬ್ಬ ವಿಶ್ರಾಮದಲ್ಲಿರುವಂಥದ್ದು, ವಿಶ್ರಾಂತಿ ತಗೊಂತಾ ಇರುವಂತ ಒಂದು ವ್ಯಕ್ತಿಯ ಚಿತ್ರ ನೋಡ್ಬೋದು. ಇಲ್ಲೊಂದಷ್ಟು ಶಿಲ್ಪಗಳಿದ್ದಾವೆ. ಇದು ನೋಡಿ ವಿನ್ಯಾಸ ನೋಡಿ ಯಾವ ತರ ಇದೆ ವಿನ್ಯಾಸ. ಇದು ಮೊದಲು ಇವೆಲ್ಲ ಆದಿನಾರಾಯಣ ಸ್ವಾಮಿ ದೇವಸ್ಥಾನದ ಹತ್ರನೇ ಇದ್ದಂತಹ ಕಂಬಗಳಿವೆಲ್ಲ ಈಗ ಹೊಸದಾಗಿ ತಂದು ಇಲ್ಲಿ ನಿರ್ಮಾಣ ಮಾಡಿರುವಂತದ್ದನ್ನ ನಾವು ನೋಡ್ತೀವಿ. ಇದು ನೋಡಿ, ಇದೆಲ್ಲ ಹೊರಗಡೆ ಇನ್ನೊಂದಷ್ಟು ಇದೆ. ಇದು ಹಂಸ, ಇದು ವಕ್ರತುಂಡ. ಇದು ಸಾಮಾನ್ಯವಾಗಿ ಎಲ್ಲಾ ದೇವಾಲಯಗಳಲ್ಲೂ ನೋಡ್ತೀವಿ, ವಕ್ರತುಂಡ ಅಂತೀವಿ, ಕಾಲು ಹೀಗೆ ಸೊಟ್ಟ ಮಾಡ್ಕೊಂಡು ನಿಂತಿರುವಂತದ್ದು. ಇದು ದೃಷ್ಟಿ ಬೊಂಬೆ ತರ, ಇವತ್ತಿನ ದೃಷ್ಟಿ ಬೊಂಬೆ ತರ ದೃಷ್ಟಿ ತಾಗಬಾರ್ದು ಅಂದ್ಬಿಟ್ಟು ವಕ್ರತುಂಡನ ಒಂದು ಶಿಲ್ಪ ಕೆತ್ತುತ್ತಾ ಇದೆ ಎಲ್ಲಾ ದೇವಸ್ಥಾನದಲ್ಲೂ. ಅದರದ್ದು ಒಂದು ಶಿಲ್ಪ ಇದು ನೋಡಿ. ಇದು ನಾಗರ್ ಕೆರೆಯ ಇನ್ನೊಂದು ಗುಡಿ ಇದು ನೋಡಿ. ಈ ಮೆಟ್ಲುಗಳೆಲ್ಲ ಇದೆ, ನಿಮ್ಗೆ ತೋರಿಸ್ದೆ ಆಗ್ಲೇನೆ ನಾನು. ಇವೆಲ್ಲ ಕೋಟೆಯ ಕಲ್ಲುಗಳು, ಅವಶೇ ಕಲ್ಲುಗಳ ಅವಶೇಷಗಳು ಇವೆಲ್ಲಾನು. ಇಲ್ಲೊಂದು ತೂಬಿದೆ ತೋರಿಸು. ಇದು ನಾಗರಕೆರೆ ಸ್ಥಾಪನೆ ಆದಾಗಿದ್ದಂತಹ ತೂಬದು ನೋಡಿ. ಹಾಗೆ ತೋರಿಸು. ಒಂದು ಕಾಲಕ್ಕೆ ನಾಗರಕೆರೆ ಎಷ್ಟು ವಿಶಾಲವಾಗಿತ್ತು ಅಂದ್ರೆ, ಈ ಮೂರು ಕಡೆಯ ರಸ್ತೆಗಳು, ಅಂದ್ರೆ ಈ ಕಡೆ ಡಿ ಕ್ರಾಸ್ ರಸ್ತೆ, ಆ ಕಡೆ ಅರ್ಕಾವತಿ ರಸ್ತೆ, ಈ ಕಡೆ ಸಿದ್ದೇನಾಯಕನಹಳ್ಳಿ ರಸ್ತೆ, ಇದು ಕೆರೆಯ ಬೌಂಡರಿ. ನೂರ ಐವತ್ತು ವರ್ಷಗಳ ಹಿಂದಿನ ಭೂಪಟದಲ್ಲಿ ನಕ್ಷೆಯಲ್ಲಿ ಕೆರೆಯ ಒಂದು ಬೌಂಡ್ರಿ ಮಾರ್ಕ್ ಮಾಡಿದರೆ ಅದು ಇದ್ದಂತಹ ಒಂದು ಅದರ ಬೌಂಡ್ರಿ, ಅಂದ್ರೆ ಒಂದು ಎಲ್ಲಿವರೆಗೂ ಇತ್ತು ಅದದ್ದು ಅಂತ. ಆದ್ರೆ ಇವತ್ತು ಭೂಗಳರು ಎಲ್ಲ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಕೆರೆನ. ಮೂವತ್ತು ಪರ್ಸೆಂಟ್ ಅಷ್ಟು ಕೆರೆ, ಒಂದು ಅಂದಾಜು ಮಾಡೋದಾದ್ರೆ ಮೂವತ್ತು ಪರ್ಸೆಂಟ್ಗೂ ಹೆಚ್ಚು ಭಾಗ ಕೆರೆ ಒತ್ತುವರಿಯಾಗಿದೆ, ಭೂಗಳರ ಪಾಲಾಗಿದೆ. ಇದು ನಗರಸಭೆಯ ದಿವ್ಯ ನಿರ್ಲಕ್ಷ್ಯಕ್ಕೆ ದೊಡ್ಡ ಸಾಕ್ಷಿ ಇದು ನೋಡಿ. ಇದು ವ್ಯಾಸರಾಯರಿಂದ ನಿರ್ಮಾಣ ಆದಂತ ಕೆರೆಗೆ ಇವತ್ತು ಯಾವ ದುಸ್ಥಿತಿ ಬಂದಿದೆ ನೋಡಿ. ನಗರಸಭೆ ಎಷ್ಟು ಮಟ್ಟಿಗೆ ಇದನ್ನ ಕಾಪಾಡ್ಕೊಂಡಿದೆ ನೋಡಿ ನೀವೇ. ತೋರ್ಸಪ್ಪ ಕಸ ತೋರ್ಸಪ್ಪ. ವ್ಯಾಸರಾಯರಿಂದ ನಿರ್ಮಾಣ ಆದಂತ ಐತಿಹಾಸಿಕ ಕೆರೆ ಇದು. ಇದಕ್ಕೊಂದು ದೊಡ್ಡ ಚರಿತ್ರೆ ಇದೆ, ನಿಮಗೆ ಗೊತ್ತು ನೋಡಿ. ಅಂತ ಕೆರೆ ಇವತ್ತು ಎಷ್ಟು ದೊಡ್ಡ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಕೆರೆಯ ಈ ಕಡೆ ಭಾಗ ಎಲ್ಲ ನೋಡಿ, ಆ ಕಡೆ ತೋರಿಸು ಈ ಕಡೆ ಎಷ್ಟು ಒತ್ತುವರಿ ಆಗಿದೆ ನೋಡಿ. ಹ್ಮ್ ಭೂಗಳ್ರ ಪಾಲಾಗಿರುವಂಥದ್ದು ಎಲ್ಲ ಇಲ್ಲಿ. ಒಂದು ಕಾಲಕ್ಕೆ ಅಲ್ಲೆಲ್ಲ ನೀರ್ ನಿಲ್ತಿದ್ದಂತಹ ಜಾಗಗಳವೆಲ್ಲ ಈಗ ಮನೆಗಳಾಗೋಗ್ಬಿಟ್ಟಿದ್ದಾವೆ. ಇಲ್ಲಿರೋ ಆನೆಗಳು ಸಹ ಇವು ಸಹ ಆದಿನಾರಾಯಣ ಸ್ವಾಮಿ ದೇವಾಲಯದ ಕಟಾಂಜನದ ಶಿಲ್ಪಗಳು. ಕಟಾಂಜನ ಅಂದ್ರೆ ಮೆಟ್ಲುಗಳ ಪಕ್ಕ ಇದ್ದಂತಹ ಎರಡು ಆನೆಯ ಶಿಲ್ಪಗಳು, ಪೂರ್ಣ ಪ್ರಮಾಣದ ಆನೆಯ ಶಿಲ್ಪಗಳು ನೋಡ್ಬೋದು ನೀವು. ಅವುಗಳ ಸೌಂದರ್ಯ ಹೇಗಿದೆ ಅಂತ ಅಂದ್ರೆ ಇದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿತ್ತು ಆದಿನಾರಾಯಣ ಸ್ವಾಮಿ ದೇವಾಲಯ ಎಷ್ಟು ದೊಡ್ಡದಿರಬಹುದು ಅಂತ ಒಂದು ಅಂದಾಜು ಮಾಡಬಹುದು.